ನೋಡಿ ಫ್ರೆಂಡ್ಸ್, ಇವಾಗಲೂ ಕೂಡ ಇನ್ನೊಂದು ಡಿಸೈನ್ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ, ಪಿಂಕಿಶ್, ಲೈಟ್ ಪಿಂಕಿಶ್ಶು, ನಾನು ಆರೆಂಜ್ ಪಿಂಕಿಶ್ಶು. ನಾನು ಮೊನ್ನೆ ಸೀರೆ ತೆಗೆದುಕೊಂಡಿದ್ದೆ ಈ ಥರ, ನನಗಿಷ್ಟ ಅಂದ್ಬಿಟ್ಟು ಈ ಥರ ತೆಗೆದುಕೊಂಡಿದ್ದೀನಿ. ಈ ಕಲರಲ್ಲಿ ದಾರವನ್ನು ತೆಗೆದುಕೊಂಡಿದ್ದೀನಿ, ಎಂಟೆಳೆ ದಾರ. ಮತ್ತು ಅದಕ್ಕೆ ದಾರವನ್ನು ಇದನ್ನು ಸುತ್ತಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಮಣಿಯನ್ನು ಏರ್ಸ್ಕೊಂಡಿದ್ದೀನಿ ನೋಡಿ, ಈ ರೀತಿ ಮಣಿನ ಏರ್ಸ್ಕೊಬೇಕು. ಈ ಡಿಸೈನ್ಗೆ ಮಣಿ ಬೇಕಾಗುತ್ತೆ. ಸಿಂಪಲ್ಲಾಗಿ ತುಂಬ ಇತ್ತ ಒಂದು ಸ್ವಲ್ಪ ಗ್ರ್ಯಾಂಡ್ ಅನಿಸ್ಬೇಕು, ಒಂದು ಸ್ವಲ್ಪ ಸಿಂಪಲ್ ಅನಿಸ್ಬೇಕು. ಆ ಥರ ಈ ಥರ ಯಾವ ರೀತಿ ಇದನ್ನ ಏರ್ಸೋದು ಅಂತಂದರೆ ನೋಡಿ, ತೋರಿಸ್ತೀನಿ. ಏನು ನೀವು ದಾರ ಏರ್ಸ್ಕೊಂಡಿರ್ತೀರ, ಆ ದಾರಕ್ಕೆ ಈ ಥರ ಸೂಜಿ ದಾರವನ್ನು ತೆಗೆದುಕೊಂಡು ನೀವೇನು ಮಾಡಿ ಗಂಟಾಕೊಂಬಿಟ್ಟಿರಿ. ಗಂಟಾಕೊಂಡು ಈ ದಾರ ಏನಿರುತ್ತೆ ಇದರೊಳಗೆ ಹಾಸಿಂದ ಹಿಂಗೆ ತೆಗೆದುಕೊಂಡು ಹಿಂಗೆ ಮಾಡಿಕೊಂಡು ಈಗ ಸೂಜಿ ದಾರದಲ್ಲಿ ನೀವು ಮಣಿಯನ್ನು ಏರಿಸಿ ಇದರೊಳಗಡೆಗೆ ಹಿಂಗೆ ಮಾಡಿದ್ರೆ ಗಂಟು ಹಾಕಿರಬೇಡಿ, ಈ ಗಂಟು ಬೇಡ. ಅವಾಗ ಈ ಆರಾಮಾಗಿ ನೀವು ಏರಿಸ್ಬೋದು. ಇಲ್ಲಾಂದರೆ ಇದಕ್ಕೆ ಡೈರೆಕ್ಟಾಗಿ ನಾವು ಏರ್ಸೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೂಜಿ ದಾರದ ಸಹಾಯ ತೆಗೆದುಕೊಂಡು ಹಾಕಿ ಹೋಗುತ್ತೆ. ಈಗ ನಾನು ಡಿಸೈನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವು ಒಂದು ಸ್ವಲ್ಪ ಸ್ವಲ್ಪ ರಿಚ್ ಡಿಸೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈಗ ನಾನು ತೋರಿಸ್ತಾ ಇದ್ದೀನಿ. ಮತ್ತೆ ಆರಾಮಾಗಿ ನೀವು ಒಂದು 500 ರೂಪಾಯಿ, 600 ರೂಪಾಯಿ ಆರಾಮಾಗಿ, ಈ 500 ರೂಪಾಯಿ ಆದರೂ ಮಿನಿಮಮ್ ತೊಗೊಬೋದು ಈ ಡಿಸೈನ್ಗೆ, ಆಯಿತಾ? ಸ್ಟಾರ್ಟಿಂಗ್ ನಾನು ಇಲ್ಲಿ ಒಂದು ಕ್ಯಾಟ್ಲಾಗ್ ಮಾಡಬೇಕಾಗಿರೋದ್ರಿಂದ ನಾನು ಇಲ್ಲಿಂದ ಇಷ್ಟನ್ನು ಬಿಟ್ಬಿಡ್ತೀನಿ. ಸೀರೆಗೆ ನೀವು ಸ್ಟಾರ್ಟಿಂಗಲ್ಲಿ ಲಾಕನ್ನು ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಹೋಗುತ್ತೆ ಫ್ರೆಂಡ್ಸ್, ಇದು ಕಷ್ಟ ಅನ್ಸೋದೇ ಇಲ್ಲ. ಇಷ್ಟೊಂದು ಈಸಿನಾ, ಇಷ್ಟು ಬೇಗ ಮುಗ್ದೋಯ್ತಾ ಅನ್ಸುತ್ತೆ ನಿಮಗೆ. ನೋಡಿ, ಎರಡು ಸಲ ಲಾಕನ್ನು ಮಾಡ್ಕೊಳ್ಳಿ, ಆಯಿತಾ? ಸೀರೆಗೆ ಎರಡು ಸಲ ಲಾಕ್ ಮಾಡಾದ್ಮೇಲೆ ನೀವೇನು ಮಾಡಿ, 1, 2, 3, 4, 4 ಸಿಂಗಲ್ ಕ್ರೋಶ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾವೇನು ಮಾಡಬೇಕಾಗತ್ತೆ, ಲಾಕನ್ನು ಮಾಡ್ಕೊಳ್ಳಿ. ಲಾಕ್ ಮಾಡಾದಮೇಲೆ ನಾವು ಒಂದು ಬೀಡನ್ನು ಹಾಕ್ಕೊಳ್ಳೋಣ. ಬೀಡನ್ನು ಲಾಕ್ ಮಾಡೋಣ. ನಾನು ತೆಗೆದುಕೊಂಡಿರೋಂತಹ ಬೀಡು ನಿಂಬೆ ಹುಳಿ ಅಂತ ಏನಂತಾರೆ ಅದನ್ನಾದರೂ ತೊಗೊಂಬ, ನಿಮ್ಮ ಹತ್ರ ಯಾವುದಿದೆಯೋ ಅದು ರೌಂಡ್ ಬೀಡ್ಸು, ತುಂಬ ದಪ್ಪಾಗಿರೋದು ಬೇಡ. ಕ್ರಿಸ್ಟಲ್ ಬೀಡ್ಸಿನ ದಪ್ಪ ಇರುತ್ತಲ್ಲ, ಅಷ್ಟು ದಪ್ಪ ಇದ್ದರೆ ಸಾಕಾಗತ್ತೆ. ನೋಡಿ, ಇಷ್ಟು ದಪ್ಪ ಇದು, ಇಷ್ಟಿದ್ರೆ ಇಷ್ಟು ಸೈಜ್ದು ಸಾಕಾಗತ್ತೆ. ನೋಡಿ, ಇದನ್ನು ಏನು ಮಾಡಬೇಕಾಗತ್ತೆ, ನಾವು ಬೀಡನ್ನು ಲಾಕನ್ನು ಮಾಡಿ, ಬೀಡ್ ಲಾಕ್ ಮಾಡಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ನೀವೇನು ಮಾಡಿ ಕರೆಕ್ಟಾಗಿ ಲಾಕನ್ನು ಮಾಡ್ಕೊಳ್ಳಿ, ಸರಿನಾ? ಈ ಥರ ಲಾಕ್ ಮಾಡ್ಕೊಳ್ಳಿ, ಬೀಡ್ ಲಾಕ್ ಮಾಡ್ಕೊಳ್ಳಿ. ಬೀಡ್ ಲಾಕ್ ಆದಮೇಲೆ ನೋಡಿ, ಬೀಡ್ ಲಾಕ್ ಮಾಡಾಯಿತು. ಬೀಡ್ ಲಾಕ್ ಮಾಡಾದ್ಮೇಲೆ ನೀವೇನು ಮಾಡಿ, 5, 1, 2, 3, 4, 5, 5 ಈ ಥರ ಚೈನ್ ಹಾಕ್ಕೊಬೇಕು. ಸಿಂಗಲ್ ಚೈನ್ ಹಾಕಿ ಸೀರೆಯನ್ನು ರೊಟೇಟ್ ಮಾಡಬೇಕು. ನೋಡಿ, ಸೀರೆಯನ್ನು ತಿರುಗಿಸ್ಕೊಬೇಕು. ಈ ಥರ ತಿರುಗಿಸ್ಕೊಂಡು ಏನು ಮಾಡಬೇಕು, ನಾವು ಫಸ್ಟ್ ಲಾಕ್ ಮಾಡಿರ್ತೀವಲ್ಲ ನೋಡಿ, ಇಲ್ಲಿ ಈ ಲಾಕಿಗೆ ಲಾಕನ್ನು ಮಾಡ್ಕೊಬೇಕು ನಾವು. ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಮತ್ತೆ ಏನು ಮಾಡಬೇಕು ನಾವು, ಈಗ ಈ ಇಷ್ಟಾದಮೇಲೆ 2 ಸಿಂಗಲ್ ಚೈನನ್ನು ಹಾಕ್ಕೊಳ್ಳಿ. 2 ಸಿಂಗಲ್ ಚೈನ್, 2 ಸಿಂಗಲ್ ಚೈನ್ ಆದಮೇಲೆ ಮತ್ತೆ ನಾವೇನು ಮಾಡಬೇಕು, ಸೀರೆಯನ್ನು ತಿರುಗಿಸ್ಕೊಬೇಕು. ತಿರುಗಿಸ್ಕೊಂಡು ಏನು ಮಾಡಬೇಕು, ಒಂದು ತ್ರಿಬಲ್ ಕ್ರೋಶ ಮಾಡಬೇಕು, ಸಾರಿ ಡಬಲ್ ಕ್ರೋಶ ಮಾಡಬೇಕು. ತ್ರಿಬಲ್ ಕ್ರೋಶ ಅಲ್ಲ, ಡಬಲ್ ಕ್ರೋಶ. ನೋಡಿ, 1, ನೀವು ಡಬಲ್ ಕ್ರೋಶ ಆದರೂ ಮಾಡ್ಕೊಳ್ಳಿ, ತ್ರಿಬಲ್ ಕ್ರೋಶ ಆದರೂ ಮಾಡ್ಕೊಳ್ಳಿ. ನೋಡಿ, 1, ನಾನಿಲ್ಲಿ ಡಬಲ್ ಕ್ರೋಶ ಮಾಡ್ಕೊತಿದ್ದೀನಿ. 2, 3, 4, ಫುಲ್ಲು ಇದು ಇದಾಗಬೇಕು, ಕಂಪ್ಲೀಟ್ ಆಗಬೇಕು, ಅಲ್ಲಿವರೆಗೂ ನಾವು ಹಾಕ್ಕೊಬೇಕಾಗತ್ತೆ. 5, ಎಂಟೆಳೆ ದಾರ ತೆಗೆದುಕೊಳ್ಳಿ. 6, ಎಷ್ಟು ಬರುತ್ತೋ ಕೌಂಟ್ ಮಾಡ್ಕೊಳ್ಳೋಣ. ನೆಕ್ಸ್ಟಕ್ಕೂ ನಾವು ಇಷ್ಟೇ ಹಾಕ್ಕೊಬೇಕಾಗತ್ತೆ. 7, 8, 9, 10. ಕಂಬ ಕೌಂಟ್ ಮಾಡ್ತೀನಿ ನಾನು ಇನ್ನೊಂದು ಸಲ. 1, 2, 3, 4, 5, 6, 8, 9, 10. 10 ಫ್ರೆಂಡ್ಸ್. ನಾನು ಇನ್ನೂ ಒಂದು ಕಂಬ ಹಾಕ್ಕೊತೀನಿ. ನೋಡಿ, 11 ಕಂಬ ಅಥವಾ 12 ಕಂಬ ನೋಡೋಣ. ಇನ್ನೊಂದು ಕಂಬ ಹಾಕ್ತೀನಿ. ಅಕಸ್ಮಾತ್ ಬೇಡ ಅನ್ಸಿದ್ರೆ ತೆಗೆದ್ರಾಯ್ತು, ತೊಂದರೆ ಏನಿಲ್ಲ. ಜಾಸ್ತಿ ಆಯಿತು ಅನ್ಸಿದ್ರೆ ತೆಗಿಯೋಣ, ಇಲ್ಲ ಕರೆಕ್ಟಾಗಿ ನೋಡಿ 12 ಕಂಬ ಹಾಕಿದ್ಕೆ ಫಿನಿಶಿಂಗ್ ಚೆನ್ನಾಗಿ ಬಂತು. ಈ ಥರ ಫಿನಿಶಿಂಗ್ ಬರಬೇಕು. ಎಲ್ಲಿಗೆ ಬಂತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಳ್ಳಿ. ಇದು ಸೀಶೆಲ್ ಡಿಸೈನ್ ಫ್ರೆಂಡ್ಸ್. ಇದನ್ನೆಲ್ಲ ನಾವು ಸೀಶೆಲ್ ಡಿಸೈನ್ ಅಂತ ಕರಿತೀವಿ. ನೀವು ಬೇಕು ಅಂದರೆ ಇಷ್ಟನ್ನೇ ಹಾಕಿ ಫುಲ್ಲು ಕೊಡ್ಬೋದು, ಆದರೆ ಇದು ಇಷ್ಟೇ ಅಲ್ಲ, ಇನ್ನೂ ಡಿಸೈನ್ಸ್ ಬರುತ್ತೆ. ಈಗ ನಾನು 1, 2, 3, 4, 5, 6, 7 8, 8 ಕಂಬ, 8 ಸಿಂಗಲ್ ಚೈನನ್ನು ಹಾಕ್ದೆ. ಈಗ ಮತ್ತೆ ನಾವೇನು ಮಾಡಬೇಕು, ಸೀರೆಯನ್ನು ತಿರುಗಿಸ್ಕೊಬೇಕು, ಉಲ್ಟಾ ತಿರುಗಿಸ್ಕೊಬೇಕು. ನೋಡ್ತಾ ಇರ್ಬೋದು ಇಲ್ಲಿ ಕಂಬಗಳ ಮಧ್ಯೆ 1 2 3 4 5 6 7 8, 8 ಕಂಬ ಇದೆಯಲ್ಲ, 8 ಬಿಟ್ಬಿಡಿ ಓಲು. 9ನೇ ಓಲಿಗೆ ನಾವೇನು ಮಾಡಬೇಕಾಗತ್ತೆ, ಲಾಕನ್ನು ಮಾಡ್ಕೊಬೇಕು. 8ನ್ನು ಬಿಟ್ಬಿಡಿ, 9ನೇದಕ್ಕೆ ಮಾಡ್ಕೊಳ್ಳಿ. ಆವಾಗ ಪರ್ಫೆಕ್ಟಾಗಿ ನಮ್ಮದು ನೋಡ್ತಾ ಇರ್ಬೋದು ಹಿಂಗಾಯಿತು. ಇಷ್ಟಾದಮೇಲೆ ಲಾಕ್ ಮಾಡಾದಮೇಲೆ ಮತ್ತೆ ನಾವೇನು ಮಾಡಬೇಕು, 2 1 2 ಸಿಂಗಲ್ ಲಾಕನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ತಿರುಗಿಸ್ಕೊಳ್ಳೋಣ ನಾವು. ಇದೇನಂದರೆ ಟ್ರಿಕ್ಕಿ ಅಂತಾರಲ್ಲ ಆ ಥರ ಫ್ರೆಂಡ್ಸ್, ಅಷ್ಟೇನೆ. ಮತ್ತು ಈಗ ನಾವು ಇಲ್ಲಿ ನಾವು ಬೀಡ್ ಇರುತ್ತಲ್ವ ಫ್ರೆಂಡ್ಸ್, ಬೀಡನ್ನು ಈಗ ನಾವೇನು ಮಾಡೋಣ, ಬೀಡನ್ನು ಹಾಕ್ತಾ ಹೋಗೋಣ. ತುಂಬ ಈಸಿ. ಈಗಲೂ ಅಷ್ಟೇ ಡಬಲ್ ಕ್ರೋಶ ಮಾಡ್ಕೊಬೇಕು ನಾವು. ನೋಡಿ, ನಾನಿಲ್ಲಿ ದಾರವನ್ನು ತೆಗೆದುಕೊಂಡೆ. ಏನು ಬೀಡ್ ಹಾಕಿದ್ವಿ ಅವನ್ನ ಬರೋ ಥರ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ ಬೀಡ್ಗಳು. ನೋಡಿ, ಬೀಡನ್ನು ಹಾಕಿದ್ದೀನಿ. ಫಸ್ಟು ನೀವೇನು ಮಾಡಿ, ಒಂದು ಬೀಡನ್ನು 2 ಚೈನ್ ಆದಮೇಲೆ ಒಂದು ಬೀಡನ್ನು ಹಾಕಿ, ಸಾರಿ ಬೀಡ್ ಹಾಕಿ ಒಂದು ಬೀಡನ್ನು ಇಲ್ಲಿಗೆ ಇಲ್ಲಿಗೆ ಹಾಕಿ, ಸಾರಿ ಇಲ್ಲಿಗೆ ಹಾಕಿ. ಅದು ಹಾಕಾದ್ಮೇಲೆ ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ಫಸ್ಟ್ನೇ ಓಲ್ ಇರುತ್ತಲ್ವ ಫ್ರೆಂಡ್ಸ್, ಸಾರಿ ಇದೇನು ಇದಿರುತ್ತಲ್ವ ಓಲ್, ಇದು ನಮ್ಮದು ಈ ಬ್ಲಾಕು, ಈ ಬ್ಲಾಕಿಗೆ ನೀವೇನು ಮಾಡಬೇಕಾಗುತ್ತೆ, ಹಿಂಗೆ ತೆಗೆದುಕೊಳ್ಳಿ. ಹಿಂಗೆ ತೆಗೆದುಕೊಂಡು ಏನು ಮಾಡಬೇಕು, ಹಿಂಗೆ ಮುಂದಗಡೆಗೆ ನಾವು ತಗೊಬೇಕು. ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಈ ಥರ ನೋಡಿ, ಈ ರೀತಿ ಆಯಿತು. ಮುಂದುಗಡೆ ಕೇಳ್ಕೊಬೇಕು. ಈಗಲೂ ಅಷ್ಟೇ ನೋಡಿ, ಒಂದು ಇದನ್ನು ಈ ಥರ ಮಾಡ್ಕೊಳ್ಳಿ. ಕ್ರೋಶ ನೀಡಲ್ಸ್ ಮೇಲೆ ದಾರವನ್ನು ತೆಗೆದುಕೊಂಡು ನೋಡಿ ಈ ರೀತಿ. ಮತ್ತು ಇದನ್ನು ಮುಂದೆಗಡೆ ಕೆಳಕೊಳ್ಳಿ. ಎರಡರಲ್ಲೊಂದು, ಎರಡರಲ್ಲೊಂದು, ಸಾರಿ ಸಾರಿ ಸಾರಿ. ಇಷ್ಟಾದಮೇಲೆ ನೀವೇನು ಮಾಡಬೇಕು, 3 ಸಿಂಗಲ್ ಚೈನನ್ನು ಹಾಕ್ಕೊಬೇಕು. 1 2 3, 3 ಸಿಂಗಲ್ ಚೈನ್ ಹಾಕಿ ಈ ಕಂಬದ ಗ್ಯಾಪ್ ಏನಿದೆ ಈ ಗ್ಯಾಪಿಗೆ ನಾವೇನು ಮಾಡಬೇಕಾಗತ್ತೆ ನೋಡಿ, ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಗ್ಯಾಪಿಗೆ ನಾವೇನು ಮಾಡಬೇಕಾಗತ್ತೆ, ಇಲ್ಲಿಗೆ ಪಿಕ್ಕಾಟ್ ಮಾಡ್ಕೊಬೇಕು. ನೀವು ನಾನು ಹೇಳಿದ್ನಲ್ಲ ಹಂಗೆ ಬೇಕಾದರೂ ಮಾಡ್ಕೊಬೋದು. ಈ ಥರ ಮಾಡಿದ್ರೆ ಇನ್ನೂ ಒಂದು ಸ್ವಲ್ಪ ರಿಚ್ಚಾಗಿ ಕಾಣಿಸುತ್ತೆ. ನೋಡಿ, ಪಿಕಾಟ್ ಆಯಿತು. ಈಗ ಮತ್ತೆ ನಾವು ಫಸ್ಟಲ್ಲಿ ಒಂದು ಸ್ವಲ್ಪ ಹಂಗೆ ಕಾಣಿಸುತ್ತೆ ಫ್ರೆಂಡ್ಸ್, ಸೆಕೆಂಡ್ ಸ್ಟೆಪ್ಪಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಫಸ್ಟ್ ಹಂಗಾಯಿತು. ಈಗೇನು ಮಾಡೋಣ ನೋಡಿ, ನೆಕ್ಸ್ಟ್ ಇನ್ನೊಂದಕ್ಕೆ ಬೀಡನ್ನು ಹಾಕ್ಕೊಳ್ಳಿ.
ಬೀಡಿಲ್ಲಿಗೆ ಸ್ಟಾರ್ಟಿಂಗ್ ಹಾಕ್ಕೊಳ್ಳಿ. ಮತ್ತು ಇದರೊಳಗಡೆಗೆ ಏನು ಮಾಡೋಣ, ಈ ಥರ ತೆಗೆದುಕೊಳ್ಳಿ. ಇಲ್ಲಿ ಒಂದು ನೋಡಿ, ಇದು ಲಾಕ್ ಡಬಲ್ ಕ್ರೋಶ ಆಯಿತು. ಡಬಲ್ ಕ್ರೋಶ ಆದಮೇಲೆ ಮತ್ತೆ ನಾವೇನು ಮಾಡೋಣ, ಇಲ್ಲಿ 4 1 4 ಹಾಕ್ಕೊಳ್ಳಿ, 1 4 ಸಿಂಗಲ್ ಕ್ರೋಶ, 4 ಸಿಂಗಲ್ ಕ್ರೋಶ ಹಾಕಾದ್ಮೇಲೆ ಮತ್ತೆ ಈ ಕಂಬದ ಏನು ಮಧ್ಯೆ ಇರುತ್ತೆ ಅದಕ್ಕೆ ಪಿಕಾಟ್ ಮಾಡ್ಕೊಬೇಕು. ನೋಡಿ ಈ ರೀತಿ, ನೋಡಿ ಇಲ್ಲಿ ಪಿಕಾಟ್ ಆಯ್ತಲ್ವ, ಈ ಥರ ಮಾಡ್ಕೊಬೇಕು. ಮತ್ತೆ ನೀವೇನು ಮಾಡಬೇಕು, ನಾವಿಲ್ಲಿ ಒಂದು ಬೀಡನ್ನು ಹಾಕ್ಕೊಬೇಕು. ಪ್ರತಿಯೊಂದು ಇನ್ನೂ ಸಣ್ಣ ಬೀಡಾದರೂ ಓಕೆ, ತೊಂದರೆ ಏನಿಲ್ಲ. ಇನ್ನೂ ಸಣ್ಣ ಬೀಡಿತ್ತು ಅಂದರೂ ನೀವು ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಮೀಡಿಯಮ್ ಬೀಡಿತ್ತು ನನ್ನ ಹತ್ರ, ಇದನ್ನೇ ಹಾಕ್ಕೊಂಡಿದ್ದೀನಿ, ತೊಂದರೆ ಇಲ್ಲ. ಮತ್ತೆ ನಾವೇನು ಮಾಡೋಣ, ಇಲ್ಲಿ ತೆಗೆದುಕೊಳ್ಳಿ, ಬೀಡನ್ನು ಮುಂದಕ್ಕೆ ಪುಷ್ ಮಾಡ್ಕೊಳ್ಳಿ. ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ ಮಾಡಿಕೊಂಡೆ. ಮತ್ತು 1 2 3 4, 4 ಸಿಂಗಲ್ ಕ್ರೋಶ ಹಾಕ್ಕೊಂಡು ಈ ಕಂಬದ ಏನಿತ್ತು, ಈ ಕಂಬ ಇರುತ್ತಲ್ಲ ಅಲ್ಲಿಗೆ ಪಿಕಾಟನ್ನು ಮಾಡ್ಕೊಳ್ಳಿ. 4 ಮಾಡ್ಕೊಬೇಕು, ಅವಾಗಲೇ ನಿಮಗೆ ಇದು ಗ್ರ್ಯಾಂಡಾಗಿ ಬರೋದು, ಇಲ್ಲಾಂದರೆ ಇಷ್ಟೊಂದು ಗ್ರ್ಯಾಂಡಾಗಿ ಬರಲ್ಲ. ಮತ್ತೆ ಏನು ಮಾಡೋಣ, ಕ್ರೋಶ ಒಂದು ಬೀಡನ್ನು ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಡಬಲ್ ಕ್ರೋಶ ಸಾರಿ ಮತ್ತು ಬೀಡನ್ನು ಮುಂದಕ್ಕೆ ಎಳ್ಕೊಳ್ಳಿ. ಬೀಡು ಮುಂದಕ್ಕೆ ಎಳ್ಕೊಳೋದು ತುಂಬಾ ಇಂಪಾರ್ಟೆಂಟು. ನಾವು ನೋಡಿ ಈ ಥರ ಮಾಡ್ಕೊಳ್ಳಿ. ಮತ್ತು 1 2 3 4, 4 ಸಿಂಗಲ್ ಕ್ರೋಶ ಹಾಕಿ ಪಿಕಾಟು ಮಾಡ್ಕೊಳೋಣ. ನೋಡಿ ಈ ರೀತಿ ಈ ಥರ ಫುಲ್ಲು ಮಾಡ್ಕೊಬೇಕು ನಾವು. ನೋಡಿ ಮತ್ತೆ ಇನ್ನೊಂದು ಬೀಡ್ ಹಾಕ್ತಾ ಇದ್ದೀನಿ. ಬೀಡನ್ನು ಮುಂದಗಡೆ ಎಳ್ಕೊಳ್ಳಿ, ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡೆ. ಮತ್ತು 4 ಚೈನ್, ಸಿಂಗಲ್ ಚೈನ್. ಇದು ಪಿಕಾಟ್ ನಾವು 3ಇಂದಲೂ ಮಾಡ್ತೀವಿ, 4ಗೂ ಮಾಡ್ತೀವಿ. ಅಂದರೆ 2 ಮಾಡಿದ್ರೆ ತುಂಬ ಚಿಕ್ಕದನ್ಸ್ಬಿಡುತ್ತೆ, ಪಿಕಾಟ್ ಅನ್ಸಲ್ಲ. 3ಕ್ಕೆ 4ಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ ಈ ರೀತಿ. ಈಗ ಮತ್ತೆ ಇನ್ನೊಂದು ಮಾಡಿ ಹಿಂಗೋಗ್ಬಿಟ್ಟು ಮತ್ತೆ ಬೀಡನ್ನು ಮುಂದಕ್ಕೆ ತೊಗೊಂಬನ್ನಿ. ತೊಗೊಂಬಂದು ನೋಡಿ ಈ ರೀತಿ 1 2 3 4, 4 ಹಾಕ್ಬಿಟ್ಟು ಮತ್ತೆ ಇದನ್ನು ಏನು ನಮ್ಮದು ಕಂಬ ಇರುತ್ತಲ್ಲ, ಆ ಕಂಬಕ್ಕೆ ನಾವೇನು ಮಾಡಬೇಕಾಗತ್ತೆ, ಲಾಕನ್ನು ಮಾಡ್ತೀವಿ. ಇದಕ್ಕೆ ನಾವು ಪಿಕಾಟ್ ಅಂತ ಕರಿತೀವಿ. ನೋಡಿ, ಈ ಕಂಬದ ಎಡಜಿಗೆ ಸ್ಟಿಚ್ಚನ್ನು ಮಾಡ್ಕೊಂಬಿಡಿ. ಎಲ್ಲ ದಾರ ಬರೋ ಥರ ನೋಡ್ಕೊಬೇಕು. ಬರಲಿಲ್ಲ ಅಂದರೆ ಅದು ಅಷ್ಟು ಫಿನಿಶಿಂಗ್ ಬರಲ್ಲ. ನೋಡಿ, ಈ ರೀತಿ ಎಷ್ಟು ಗ್ರ್ಯಾಂಡಾಗಿ ಬಂತು ನೋಡಿ. ಮಿನಿಮಮ್ ನೋಡ್ಕೊಬೇಕಾಗತ್ತೆ ನಾವು ಹಿಂಗೆ ಎಳೆದು ನೋಡ್ಕೊಳ್ಳಿ, ನೀವು ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ನಮ್ಮದು ಇಲ್ಲಿ ಏನಾಗಿರುತ್ತೆ ಅಂದರೆ ನಾವು ಒಂದು ಇದಾಗಿ ಮಾಡ್ಕೊಂಬಂದ್ಬಿಟ್ಟಿರ್ತೀವಿ ಅಲ್ಲಿ. ಇಲ್ಲಿ ನೋಡಿಬಿಟ್ಟು ಇನ್ನೊಂದು ಹಾಕ್ಬೋದು ಫ್ರೆಂಡ್ಸ್. ಇನ್ನೊಂದಕ್ಕೆ ನಾನು ಇಲ್ಲೇನು ಮಾಡ್ತೀನಿ, ಇನ್ನೊಂದು ಹಾಕಿ ಎಂಡಿಂಗನ್ನು ಮಾಡ್ತೀನಿ. ಅಕಸ್ಮಾತ್ ನಿಮ್ಗೆ ಇಷ್ಟೇ ಸಾಕು ಅಂದರೆ ಇಷ್ಟಕ್ಕೆ ಹಿಂಗೆ ನೀಟಾಗಿ ಮಾಡ್ಕೊಬೋದು. ನೋಡಿ, ಇಷ್ಟಕ್ಕೆ ಮಾಡ್ಕೊಬೋದು. ಇನ್ನೊಂದು ನೋಡೋಣ, ಮಾಡೋಣ. ಇಲ್ಲಿ ಬಂದು 6 ಇದು ಬಂದಿದೆ, 6 ಮನೆಗಳು ಬಂದಿದೆ. ಇನ್ನೊಂದು ಮಾಡ್ತೀನಿ. ಅಕಸ್ಮಾತ್ ಓವರ್ ಆಯಿತು ಇಲ್ಲ ಸರಿ ಹೋಗ್ಬೋದು ಅನಿಸುತ್ತೆ. ಇಷ್ಟಾದಮೇಲೆ ನಾನು 6 ಮಾಡ್ಕೊಳ್ಳಿ ಫ್ರೆಂಡ್ಸ್. ಜಾಸ್ತಿ ಆದ್ರೂ ಕೂಡ ಇಲ್ಲಿ ಸುಕ್ಲಾಗ್ಬಿಡುತ್ತೆ. ಈಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ತುಂಬ ಈಸಿ, ಆರಾಮಾಗಿ ನೀವು ಹಾಕ್ಕೊಂಡು ಹೋಗ್ಬಿಡ್ಬೋದು. ನೋಡಿ, ಇಲ್ಲಿ ನಾನು ಹಾಕಿದ್ದು 6 ಕಂಬಗಳು, 6 ಕಂಬ ಅಷ್ಟೇ ಬಂದಿದೆ. 6 ಪಿಕಾಟು, 6 ಕಂಬ. ನೋಡಿ, ಈ ಥರ ಆಯಿತು. ಈಗ ನೆಕ್ಸ್ಟ್ ಏನು ಮಾಡೋಣ, ಈಗ ಮತ್ತೆ ನಾವೇನು ಮಾಡಬೇಕಾಗತ್ತೆ, 4 ಸಿಂಗಲ್ ಚೈನ್. ಫಸ್ಟು ಸ್ಟಾರ್ಟಿಂಗ್ನಲ್ಲಿ ನಾವು ಏನು ಮಾಡ್ಕೊಂಡಿದ್ವೋ ಸೇಮ್ ಮೆಥಡನ್ನು ಮಾಡ್ಕೊಬೇಕಾಗತ್ತೆ. ನೋಡಿ, 4 ಸಿಂಗಲ್ ಚೈನ್ ಹಾಕಿ ಇಲ್ಲಿ ನಾನು ಲಾಕ್ ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ kuch ಕೂಡ ಕಟ್ಕೊಬೋದು, ಇಲ್ಲ ಅಂದರೆ ಹಂಗೆ ಬೇಕಾದರೂ ಮಾಡ್ಕೊಬೋದು. ನೋಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಮತ್ತೆ ಒಂದು ಬೀಡನ್ನು ಹಾಕ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡೋಣ. ಸೇಮ್ ಪ್ರೊಸೀಜರ್, ಯಾವುದೇ ಚೇಂಜಸ್ ಇರಲ್ಲ. ಬೀಡ್ ಲಾಕ್ ಮಾಡಿ ಬೀಡಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಳ್ಳಿ. ನೋಡಿಕೊಂಡು ಮತ್ತೆ 1 2 3 4 5, ಸಾರಿ 5 ಅಷ್ಟೇ ಹಾಕಿ, 5 ಹಾಕ್ಬಿಟ್ಟು ಬ್ಯಾಕಿಗೆ ಹೋಗೋಣ. ಬ್ಯಾಕಿಗೆ ಮತ್ತೆ ನಾವೇನು ಮಾಡೋಣ, ಇಲ್ಲಿ ಲಾಕನ್ನು ಮಾಡೋಣ. ಲಾಕ್ ಮಾಡಾದ್ಮೇಲೆ ನೀವೇನು ಮಾಡಬೇಕು, 1 2 2 ಸಿಂಗಲ್ ಚೈನ್ ಹಾಕಿ ಮತ್ತೆ ನಾವು ಉಲ್ಟಾ ತಿರುಗಿಸ್ಕೊಬೇಕು. ಇದು ಏನಂದರೆ ನಾವು ಒಂದು ಸ್ಟೆಪ್ ಹೋಗಿ ಆಮೇಲೆ ಸ್ಟೆಪ್ ಬರೋ ಥರ ಇಲ್ಲ, ಒಂದೇ ಸಲ ಹೋಗುತ್ತೆ ಫ್ರೆಂಡ್ಸ್ ಇದು. ಮತ್ತು ನೋಡಿ, ಇಲ್ಲಿಂದ ನಾವು ಫಸ್ಟಲ್ಲಿ 11 ಹಾಕ್ಕೊಂಡಿದ್ವಲ್ಲ ಡಬಲ್ ಚೈನ್ ಅಷ್ಟೇ ಹಾಕ್ಕೊತೀನಿ. ಇಲ್ಲೂ ಕೂಡ ಒಂದಾಯಿತು, 2 3 4, 5, 5, 6, 7, 8, 9, 10, 11. ನೋಡಿ 11. ಫಸ್ಟ್ ಸ್ಟೆಪ್ಪಲ್ಲೂ ಕೂಡ ನಾನು 11ನ್ನು ಹಾಕ್ಕೊಂಡಿದ್ದೆ. ಈ ಸ್ಟೆಪ್ಪಲ್ಲೂ ಕೂಡ ಸ್ವಲ್ಪ ಏನಾಯಿತು, ಲೂಸ್ ಅನಿಸ್ತು ನನಗೆ, ಇದು ಲೂಸ್ ಅನಿಸ್ತು. ಈಗ ಇಲ್ಲೂ ಕೂಡ 11ನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾನಿಲ್ಲಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಂಬಿಡಿ, ಸರಿನಾ? ಲಾಕ್ ಮಾಡಿದ್ಮೇಲೆ ಈಗ ಮತ್ತೆ ನಾನು 8 ಚೈನನ್ನು ಹಾಕ್ಕೊತಾ ಇದ್ದೀನಿ. 1, 2, 3, 4, 5, 6, 7, 8. 8 ಸಿಂಗಲ್ ಚೈನ್ ಹಾಕಾದ್ಮೇಲೆ ಮತ್ತೆ ಉಲ್ಟಾ ತಿರುಗಿಸಿ, ತಿರುಗಿಸ್ಬಿಟ್ಟು ನೋಡಿ ಇಲ್ಲಿ ಏನು ಬರ್ತಾ ಇದೆಯೋ 9ನೇದು ಇಲ್ಲಿಗೆ ಬರ್ತಾ ಇದೆಯಲ್ವಾ, ಅಲ್ಲಿಗೆ ನಾನೇನು ಮಾಡ್ತೀನಿ, ಸ್ವಲ್ಪ ಟೈಟಾಗೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಇದು ನನಗೊಂದು ಸ್ವಲ್ಪ ಲೂಸ್ ಅನಿಸ್ತು, ನನಗೆ ಇದು ಗ್ಯಾಪು ಲೂಸ್ ಅನಿಸ್ತು. ಹಂಗಾಗಿ ನಾನು ಇನ್ನೊಂದು ಸ್ಟೆಪ್ಪು ನೋಡಿ ಇಲ್ಲಿಗೆ ಹಾಕ್ಕೊಂಡಿದ್ದೀನಿ, ಇಲ್ಲಿಗೆ ಹಾಕ್ಕೊಂಡೆ. ನೋಡೋಣ, ಟ್ರೈ ಮಾಡೋಣ ಈ ಸಲ. ನೋಡಿ 2 ಸಿಂಗಲ್ ಚೈನ್ ಹಾಕ್ಬಿಟ್ಟು ಒಂದ್ಸಲ ತಿರುಗಿಸೋಣ. ತಿರುಗಿಸ್ಬಿಟ್ಟು ಈಗ ನಾವು ಏನು ಬೀಡ್ ಹಾಕ್ಕೊಂಬಂದ್ವಿ, ಇಲ್ಲಿ ಬೀಡ್ ಹಾಕಿ ಏನು ಡಿಸೈನ್ ಮಾಡ್ಕೊಂಬಂದ್ವಿ ಸೇಮ್ ಮಾಡ್ಕೊಂಬರೋಣ. ಸಾರಿ ಬಿಚ್ಕೊಂಬಿಡ್ತು. 1 2 3 4 5 6 7 8 9 10 ಹತ್ತೈತೆ. 11 ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ 1 2 2 3 4 5 6 7 8, 8 ಚೈನ್ ಹಾಕಿ ನೋಡಿ, ಇಲ್ಲಿಗೆ ನಾನು ಲಾಕ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿ. ನೋಡಿ, ಇಲ್ಲಿಗೆ ಲಾಕ್ ಮಾಡಿದ್ದೀನಿ. ಸ್ವಲ್ಪ ಟೈಟ್ ಅಂದಂಗೆ ಐತೆ, ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, 1 2 2 ಸಿಂಗಲ್ ಚೈನ್ ಹಾಕ್ತೆ. ನಂದೊಂದು ಸಲ ಎಳ್ಕೊಂಬಿಡ್ತು, ಮಣಿ ಎಳಿಯೋಕ್ಕೋಗಿ ಎಳ್ಕೊಂಬಿಡ್ತು, ಹಂಗಾಗಿ ಮತ್ತೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈಗ ಹಾಕ್ಬಿಟ್ಟು ಮತ್ತೆ ಮಣಿಯನ್ನು ತೆಗೆದುಕೊಳ್ಳೋಣ. ಒಂದು 6 ಮಣಿ ಆದರೆ ಸಾಕಾಗ್ಬೋದು ಫ್ರೆಂಡ್ಸ್. ನೋಡಿ, ಇಲ್ಲ ಆಯಿತು. ಇಲ್ಲಿ ಫಸ್ಟು ನನಗೊಂದು ಸ್ವಲ್ಪ ಲೂಸ್ ಅನಿಸ್ತು, ಈಗಲೂ ಲೂಸೇ ಅನಿಸ್ತಾಯ್ತಲ್ವ. ನೋಡಿ, ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು 1 2 ಹಾಕ್ಕೊಂಡೆ. ಲಾಸ್ಟ್ ಎಂಡಿಂಗಲ್ಲೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟು ಸ್ಟಾರ್ಟಿಂಗ್ ಏನಿತ್ತು ಅದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಹಾಕ್ಕೊಂಡು ಈಗ ಒಂದು ಬೀಡನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾನು ಅದರಲ್ಲಿ ಏನು 6 ಕಂಬಗಳನ್ನು ಮಾಡಿದ್ದೆ ನೋಡಿ, ಬೀಡನ್ನು ಒಳ ಮುಂದಗಡೆಗೆ ತೊಗೊಂಬನ್ನಿ. ನೋಡಿ, ಈ ಥರ ತೊಗೊಂಬಂದು ಈಗ ನಾವು 1 2 3 4 ಮಿಕ್ಕಿದ್ದೆಲ್ಲ ಸೇಮ್ ಪ್ರೊಸೀಜರ್ ಇರುತ್ತೆ ಫ್ರೆಂಡ್ಸ್. ನೋಡಿ, 4 ಪಿಕಾಟ್ ಡಿಸೈನನ್ನು ಹಾಕ್ತಾಯಿದ್ದೀನಿ. ಆಯಿತು. ಈಗ ಮತ್ತೆ ಕ್ರೋಶನ್ ಒಂದು ಬೀಡನ್ನು ಹಾಕ್ಕೊಳ್ಳಿ. ಪ್ರತಿಯೊಂದು ಕಂಬಕ್ಕೂ ಕೂಡ ನಾವು ಬೀಡ್ ಹಾಕಬೇಕು. ಹಾಕಿ ಮತ್ತು ಬೀಡನ್ನು ಮುಂದಕ್ಕೆ ತೆಗೆದುಕೊಳ್ಳಿ. ಈಗಲೇ ತೆಗೆದುಕೊಂಬಿಡಿ, ಇಲ್ಲಾಂದರೆ ಆಮೇಲೆ ಆಗಲ್ಲ. 1 2 ಎರಡರಲ್ಲೊಂದು ಎರಡರಲ್ಲಿ ಡಬಲ್ ಕ್ರೋಶ ಮಾಡ್ಕೊಂಡ್ವಿ. ಮಾಡಿಕೊಂಡು 1 2 ಸಿಂಗಲ್ ಕ್ರೋಶ, 4 ಸಿಂಗಲ್ ಕ್ರೋಶವನ್ನು ಹಾಕಿ ಈ ಕಂಬದ ಮಧ್ಯದಲ್ಲಿ ಪಿಕಾಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಆಯಿತು. ಮತ್ತು ಒಂದು ಬೀಡ್ ಹಾಕಿ ಡಬಲ್ ಕ್ರೋಶ ಬೀಡನ್ನು ಮುಂದೆಗಡೆಗೆ ತೆಗೆದುಕೊಳ್ಳಿ. ತೆಗೆದುಕೊಂಡು ಕಂಬ ಹಾಕ್ತಾಯಿದ್ದೀನಿ. ಮತ್ತು 1 2 3 4 4 ಹಾಕಿ ಇಲ್ಲಿಗೆ ಒಂದು ಲಾಕನ್ನು ಮಾಡ್ಕೊಳ್ಳೋಣ, ಸರಿನಾ? ಮತ್ತೆ ನಾವೇನು ಮಾಡಬೇಕಾಗತ್ತೆ, ಒಂದು ಬೀಡನ್ನು ತೆಗೆದುಕೊತಾ ಇದ್ದೀನಿ. ಮತ್ತು ಡಬಲ್ ಕ್ರೋಶ ಮಾಡ್ಕೊಳ್ಳೋಣ. ಮಾಡಿ ಮತ್ತೆ ಒಂದು ಪಿಕಾಟ್.
ಕರೆಕ್ಟಾಗಿ ಕಂಬದ ಮಧ್ಯದಲ್ಲೇ ಬರಬೇಕು, ಆ ಥರ ನೋಡ್ಕೊಳ್ಳಿ. ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಪಿಕಾಟ್ ಆಗಲ್ಲ ನೋಡಿ. ಮತ್ತು ಎಳೆದೊಂದು ಸಲ ನೋಡೋಣ ನೋಡಿ, ಈ ರೀತಿ ಎಳೆದು ನೋಡ್ಕೊಳ್ಳಿ. ಇನ್ನೊಂದು ಸಲ ಏನಾಗುತ್ತೆ ಅಂದರೆ ಇದು ಸ್ವಲ್ಪ ಲೂಸಿಂಗ್ ಆಗಿಬಿಟ್ರೆ ಲೂಸಿಂಗ್ ಅನಿಸ್ಬಿಡುತ್ತೆ. ಹಂಗಾಗಿ ನೀವು ಬೇಕು ಅಂದರೆ 8ರ ಬದಲು 7 ಕಂಬ 7 ಇದನ್ನು ಬೇಕಾದ್ರೂ ಹಾಕ್ಕೊಳ್ಳಿ. ನೋಡಿ, ಬೀಡ್ ಹಾಕಲಿಲ್ಲ, ಸಾರಿ. 7 ಹಾಕ್ಕೊಂಡು 8ರ ಜಾಗಕ್ಕೆ ಹಾಕಬೇಕಾದ್ರೂ ನೀವು ಹಾಕ್ಬೋದು. ನೋಡಿ ಎಷ್ಟು ಬೀಡ್ಸ್, ಈಗ ಆ 5 ಬೀಡ್ಸ್ ಆಯಿತು. ಇದರೊಳಗೆ 6 ಐತೆ, ಇನ್ನೊಂದು ಹಾಕೋಣ. ಇನ್ನೊಂದು ಹಾಕಿ ಲಾಸ್ಟ್ ಎಂಡಿಂಗನ್ನು ಮಾಡೋಣ. ಸೇಮ್ ಬೀಡ್ಸ್ ಹಾಕಬೇಕು, ಸೇಮ್ ಇದನ್ನು ಹಾಕ್ಕೊಳ್ಳೋಣ. ಬೀಡನ್ನು ಮುಂದೆ ತಗೊಂಬನ್ನಿ. ಹಾಕಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನೋಡಿ, ಇಲ್ಲಿಗೆ ಹಿಂಗೆ ಈ ಥರ ನೋಡ್ಕೊಳ್ಳಿ. ಫಸ್ಟು ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಂಬಿಡೋಣ. ನೋಡಿ ಈ ಥರ. ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಫ್ರೆಂಡ್ಸ್. ಅಂದರೆ ಇಲ್ಲಿ ಒಂದು ಸ್ವಲ್ಪ ಲೂಸ್ ಲೂಸ್ ಅನಿಸುತ್ತೆ, ಆದರೆ ಅದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ಲೂಸ್ ಆದರೂ ಪರವಾಗಿಲ್ಲ, ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ನೀವು ಆದಷ್ಟು ಕಂಬಗಳನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಳ್ಳಿ, ತುಂಬ ದೊಡ್ಡದಾಗಿ ಏನು ಹಾಕೊಳಕ್ಕೆ ಹೋಗಬೇಡಿ. ಇಲ್ಲಿ ನಾನು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹಾಕ್ಕೊಂಡಿದ್ದು ಒಂದು 8ಕ್ಕೆ ನಾನು ಇದನ್ನು ಹಾಕ್ಕೊಂಡೆ, ಅಷ್ಟಕ್ಕೆ ಹಾಕ್ಕೊಳ್ಳಿ, ಚೆನ್ನಾಗೇ ಬರುತ್ತೆ. ನೋಡಿ ಇದೇ ಥರ ಸೇಮ್ ನೆಕ್ಸ್ಟು ಕೂಡ ನೋಡಿ 1 2 3 4 ಹಾಕ್ಕೊಂಡು ಮತ್ತೆ ಇದೇ ಥರ ಸೀರೆ ಫುಲ್ಲು ಮಾಡ್ಕೊಬೇಕಾಗುತ್ತೆ. ನಾನು ಇನ್ನು ಒಂದಾಗುತ್ತೆ ಫ್ರೆಂಡ್ಸ್, ನಾನು ಇನ್ನೊಂದು ಆದಮೇಲೆ ನಾನು ಎಲ್ಲ ಆದಮೇಲೆ ಇನ್ನೊಂದು ಹಾಕ್ಬಿಟ್ಟು ನಾನು ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ನೋಡಿ ಹಿಂಗೆ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕನ್ನು ಮಾಡ್ಕೊಂಬಿಡೋಣ.
ಸೀರೆ ಎಂಡಿಂಗಲ್ಲೂ ಅಷ್ಟೇ ಹಿಂಗೆ ಲಾಕ್ ಮಾಡಿಕೊಂಡು 2 ಸಲ ಚೈನ್ ಹಾಕಿ ತೆಗೆದುಬಿಡಿ, ಅಷ್ಟೇನೆ. ಬೇಕು ಅಂದರೆ ನಾವು ಕುಚ್ಚೇನಾದರೂ ಕಟ್ಕೊತೀನಿ ಅಂದರೆ ನೀವು ನೋಡಿ ಈ ರೀತಿ 4 ಮತ್ತೆ ಸಿಂಗಲ್ ಚೈನ್ ಹಾಕಿ 2 ಚೈನ್ ಹಾಕಿ ನಾವು ಇಲ್ಲಿ ಕಟ್ ಮಾಡಬೇಕು. ಇದಕ್ಕೆ ಯಾವುದೇ ನಾವು ಚೈನ್ ಹಾಕೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್, ಚೈನ್ ಅವಶ್ಯಕತೆ ಏನಿರಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ಏನು ಅಂದರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ಹಿಂಗೆ ಕುಚ್ಚಿಲ್ದಂಗೆ ಕೂಡ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆರಾಮಾಗಿ ನೀವು ಹಾಕ್ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದ್ಬಿಟ್ಟು. ಆರಾಮಾಗಿ ನೀವು ಒಂದು 500 ರುಪೀಸ್ಗೆ ಆರಾಮಾಗಿ ಹಾಕ್ಕೊಡ್ಬೋದು ಈ ಡಿಸೈನನ್ನು. ಇಲ್ಲಿ ಲಾಸ್ಟಲ್ಲಿ ಏನು ಮಾಡಬೇಕಾಗತ್ತೆ, ನಾನೇ ಗಮ್ ಹಾಕೋದು ತೋರಿಸಿದ್ದೀನಲ್ವ. ಬೇಕು ಅಂದರೆ kuch ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅವಶ್ಯಕತೆ ನಾನು ಅದೇ ಹೇಳ್ತಾ ಇದ್ದೀನಲ್ವ, ಆ kuch ಹಾಕೋದು ನಿಮಗೆ ಬಿಟ್ಟಿದ್ದು. ನೋಡಿ ಇಲ್ಲಿ ಒಂದು ಸ್ವಲ್ಪ ನಾನು ಮಾಡಿ ಲಾಸ್ಟ್ ಎಂಡಿಂಗ್ನಲ್ಲಿ ಈ ರೀತಿ ಹಿಂಗೆ ಮಾಡಿಬಿಡಿ. ಅವಾಗ ನಮ್ದು ಏನಿರುತ್ತೆ ಫಿನಿಶಿಂಗ್ ಹಂಗೆ ಇರುತ್ತೆ. ನೋಡಿ, ನೀವು ಬೇಕು ಅಂದರೆ ಇದಕ್ಕೆ ಬೇಕು ಅಂದರೆ ಬೇಡ ಅಂತಲ್ಲ, ಬೇಕೇ ಬೇಕು ಅಂತ ಏನಿಲ್ಲ. ಬೇಕು ಅಂದರೆ ನೀವೇನು ಮಾಡ್ಬೋದು ನೋಡಿ, ಹಿಂಗೆ ಇರುತ್ತೆ. ನೋಡಿ ಹಿಂಗೆ ಬರುತ್ತೆ ಸೀರೆ ಕುಚ್ಚು. ಬೇಕು ಅಂದರೆ ನೀವೇನು ಮಾಡ್ಬೋದು, kuch ಕಟ್ಕೊಬೋದು, ಇಲ್ಲಾಂದರೆ ಬಾಲ್ ಚೈನ್ ಸ್ಟೋನ್ ಚೈನ್ ಕೂಡ ನೀವು ಹಾಕ್ಕೊಬೋದು, ತೊಂದರೆ ಏನಿಲ್ಲ. ನೋಡಿ ಇದು ಫಸ್ಟ್ನೇದು ಒಂದು ಸ್ವಲ್ಪ ಲೂಸ್ ಬಂತು ಫ್ರೆಂಡ್ಸ್, ಫಸ್ಟ್ನೇದು ಲೂಸ್ ಬಂತು. ನೀವೇನು ಮಾಡ್ಬೋದು, ನಾನು ಇದಕ್ಕೆ ಒಂದು ಮನೆ ಜಾಸ್ತಿ ಹಾಕ್ಕೊಂಡೆ, ಎಡ್ಜಿಗೆ ಫಸ್ಟ್ನೇ ಮನೆಗೆ ಹಾಕ್ಕೊಂಡೆ, ಇದಕ್ಕೆ ಎಂಟನೇದಕ್ಕೆ ಹಾಕ್ಕೊಂಡಿದ್ದೆ. ಇದಕ್ಕೆ ಏನು ಮಾಡಿದೆ ನಾನು 9ನೇ ಮನೆಗೆ ಹಾಕ್ಕೊಂಡೆ, ಇದು ಪರ್ಫೆಕ್ಟಾಗಿ ಬಂತು. ಇದು ಕೂಡ 9ನೇ ಮನೆಗೆ ಹಾಕ್ಕೊಂಡೆ, ಇದು ಕೂಡ ಪರ್ಫೆಕ್ಟಾಗಿ ನನಗೆ ಬಂತು. ನೋಡಿ ಹಿಂಗೆ ಕಾಣಿಸ್ತಾ ಇರುತ್ತೆ, ತುಂಬಾ ಗ್ರ್ಯಾಂಡಾಗಿರುತ್ತೆ ಫ್ರೆಂಡ್ಸ್. ನೀವು ಇದಕ್ಕೇನು kuch ಕಟ್ಟೋದು ಅದೆಲ್ಲ ಏನು ಬೇಡ, ಈ ಥರ ಗ್ಯಾಪ್ ಇರಬೇಕು ಒಟ್ಟಿನಲ್ಲಿ. ಈ ಥರ ಗ್ಯಾಪ್ ಇದ್ದಾಗಲೇ ನಮ್ಮದು ಫಿನಿಶಿಂಗ್ ಸೀರೆ ಬರೋದು. ನೋಡಿ ಈ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ತೋರಿಸಿದ್ದೀನಿ, ತುಂಬ ಈಸಿಯಾಗಿ ಕೂಡ ಬರುತ್ತೆ. Thank you.